ಮೂರು ಕಟ್ಟಡಗಳಂದರೆ ಒಂದು ಕೋಟಿ ಇಪ್ಪತ್ತು ಲಕ್ಷ. ಯಾರ ದುಡ್ಡಿದು? ಹದಿನೈದು ವರ್ಷಗಳಿಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ಖರ್ಚಾಗಿ ಅದು ಶಿಕ್ಷಕರ ಉಪಯೋಗಕ್ಕೆ ಬರಲಿಲ್ಲ. ಈ ಹಣ ಖರ್ಚಾಗಿದ್ದಕ್ಕೆ ಅದೇ ಪ್ರೌಢಶಾಲೆ ಆವರಣದಲ್ಲೇ ಆ ನಿಂತಿರ್ತಕ್ಕಂಥ ಆ ಹೊಲಸು ಕಟ್ಟಡವನ್ನು ನೋಡುವವರು ಯಾರು? ಅಕ್ರಮ ಚಟುವಟಿಕೆಗಳ ಪ್ರಸಿದ್ಧ ತಾಣ ಅದು. ನಮಸ್ತೆ, ಕನ್ನಡ ನಾಡಿನ ಸಮಸ್ತ ಜನತೆಗೆ ಬಹಳ ವಿಚಿತ್ರವಾಗಿರ್ತಕ್ಕಂಥ, ಸಚಿತ್ರವಾಗಿರ್ತಕ್ಕಂಥ, ಸತ್ಯವಾಗಿರ್ತಕ್ಕಂಥ ಸಂಗತಿಯೊಂದನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದಲ್ಲಿ ಈ ರಾಜ್ಯ ಸುಧಾರಣೆ ಆಗಬೇಕಾದರೆ, ಅಭಿವೃದ್ಧಿ ಹೊಂದಬೇಕಾದರೆ ಶಿಕ್ಷಣ ಬೇಕು. ಶಿಕ್ಷಣ ಬೇಕಾದಾಗ ಅಲ್ಲಿರ್ತಕ್ಕಂಥ ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸಿ ತಾವು ಶಾಲೆಗೆ ಹೋದಾಗ ಮಾತ್ರ ಆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯಲ್ಲಿ ಪಾಠ ಮಾಡಿ ಆ ವಿದ್ಯಾರ್ಥಿಗಳನ್ನು ಬಹಳ ವಿದ್ಯಾರ್ಜನೆಯನ್ನು ಮಾಡಲು ಅನುಕೂಲ ಮಾಡಿಕೊಡ್ತಕ್ಕಂಥ ಕಾರ್ಯ ಘನ ಶಿಕ್ಷಕರು ಮಾಡ್ತಾರೆ. ಆದರೆ ಘನ ಸರ್ಕಾರ ಏನು ಮಾಡಿದೆ? ಅಫ್ಜಲ್ಪುರ್ ತಾಲೂಕಿನಲ್ಲಿ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನಲ್ಲಿ ಮೂರು ಪ್ರೌಢಶಾಲೆಗಳಿಗೆ ಶಿಕ್ಷಕರ ವಸತಿ ಗೃಹಗಳನ್ನು ಮಂಜೂರಾತಿ ಮಾಡಿದೆ. ಇದು ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಹಿಂದೆ. ಸರ್ಕಾರಿ ಪ್ರೌಢಶಾಲೆ ಮಾಶಾಳ್, ಸರ್ಕಾರಿ ಪ್ರೌಢಶಾಲೆ ಗೊಬ್ಬುರ್ಬಿ ಮತ್ತು ಚಿನ್ಮಳ್ಳಿ ಎಲ್ಲಿ ಚಿನ್ಮಳ್ಳಿ ಅಥವಾ ಚಿಣಮಗೇರಿಯಲ್ಲಿ ಒಂದು ಕಟ್ಟಡ ಕಟ್ಟಿದ್ದಾರೆ ಎಂದು ನಮಗೆ ತಿಳಿದು ಬಂದಿದೆ. ಎಲ್ಲ ಕಟ್ಟಡಗಳು ಬಹುತೇಕ ಅಂದರೆ ಪ್ಲಾಸ್ಟರ್ ಆಗಿದೆ, ಕಟ್ಟಡ ಆಗಿದೆ, ಬಾಗಿಲು ಚೌಕಟ್ಟುಗಳನ್ನು ಕೂಡಿಸಿದ್ದಾರೆ, ಆದರೆ ಬಾಗಿಲುಗಳಿಲ್ಲ. ಪ್ರತಿಯೊಂದು ಕಟ್ಟಡಕ್ಕೆ ಮೂರು, ಅಫ್ಜಲ್ಪುರ್ ತಾಲೂಕಿನಲ್ಲಿ ಮೂರು ಶಿಕ್ಷಕರ ವಸತಿ ಗೃಹಕ್ಕೆ ಪ್ರತಿಯೊಂದು ಕಟ್ಟಡಕ್ಕೆ ನಲವತ್ತು ಲಕ್ಷ ಈಗಾಗಲೇ ಖರ್ಚು ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಆದರೆ ಎಷ್ಟಾಯಿತು? ಮೂರು ಕಟ್ಟಡಗಳಂದರೆ ಒಂದು ಕೋಟಿ ಇಪ್ಪತ್ತು ಲಕ್ಷ. ಯಾರ ದುಡ್ಡಿದು? ಸಾರ್ವಜನಿಕರ ದುಡ್ಡು. ಸರ್ಕಾರದ ದುಡ್ಡು ಈಕ್ವಲೆಂಟ್ ಸಾರ್ವಜನಿಕರದ ದುಡ್ಡು ಇರುತ್ತೆ. ಈ ದುಡ್ಡನ್ನು ಯಾತಕ್ಕಾಗಿ ಖರ್ಚು ಮಾಡಿದ್ರಿ? ಶಿಕ್ಷಕರ ವಸತಿ ಗೃಹಕ್ಕಾಗಿ ಖರ್ಚು ಮಾಡಿದ್ರಿ. ಮತ್ತು ಅರ್ಧಕ್ಕೆ ನಿಂತಲ್ಲ ಯಾಕೆ? ಹದಿನೈದು ವರ್ಷಗಳಿಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ಖರ್ಚಾಗಿ ಅದು ಶಿಕ್ಷಕರ ಉಪಯೋಗಕ್ಕೆ ಬರಲಿಲ್ಲ. ಶಿಕ್ಷಕರು ಮನಿ ಮನಿ ತಿರುಗಾಡಿ ನಮಗೆ ಮನಿ ಬಾಡಿಗೆ ಕೊಡ್ರಿ, ಅಲ್ಲಿ ಕೊಡ್ರಿ, ಇಲ್ಲಿ ಕೊಡ್ರಿ ಅಂತ ಅಫ್ಜಲ್ಪುರ, ಗುಲ್ಬರ್ಗನೋ, ಚೌಡಾಪುರ ಅಲ್ಲಿ ತಮ್ಮ ಸಂಸಾರವನ್ನು ಇಟ್ಟುಕೊಂಡು ಅಲ್ಲಿರ್ತಕ್ಕಂಥ ಶಾಲೆಗಳಿಗೆ ಪಾಠ ಮಾಡಲು ಬರುತ್ತಿದ್ದಾರೆ. ಇಲ್ಲಿಯವರೆಗೆ ಹತ್ತರಿಂದ ಹದಿನೈದು ವರ್ಷಗಳಾದರೂ ಕೂಡ ಈ ಹಣ ಖರ್ಚಾಗಿದ್ದಕ್ಕೆ ಅದೇ ಪ್ರೌಢಶಾಲೆ ಆವರಣದಲ್ಲೇ ಆ ನಿಂತಿರ್ತಕ್ಕಂಥ ಆ ಹೊಲಸು ಕಟ್ಟಡವನ್ನ ನೋಡುವವರು ಯಾರು? ಅಕ್ರಮ ಚಟುವಟಿಕೆಗಳ ಪ್ರಸಿದ್ಧ ತಾಣ ಅದು. ಏನೇನು ನಡಿಬೇಕು, ಏನೇನು ನಡಿಬಾರ್ದು ಎಲ್ಲ ಕಟ್ಟಡದಲ್ಲಿ ನಡೆಯುತ್ತಿದೆ ಎಂದು ಕೇಳಿ ಬರುತ್ತಿದೆ. ಹಾಗಾದರೆ ಇಲ್ಲಿ ಬಿ ಆರ್ ಸಿ ಏನ್ ಮಾಡ್ತಾರೆ, ಸಿ ಆರ್ ಸಿ ಏನ್ ಮಾಡ್ತಾರೆ, ಬಿ ಒ ಏನ್ ಮಾಡ್ತಾರೆ, ಡಿ ಡಿ ಪಿ ಐ ಏನ್ ಮಾಡ್ತಾರೆ, ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ಏನ್ ಮಾಡ್ತಾರೆ? ಕಣ್ಣು ಕಾಣಲ್ವಾ ನಿಮಗೆ? ಸರ್ಕಾರ ದುಡ್ಡು ನಿಮ್ದಲ್ವಾ? ನಿಮ್ಗೆಲ್ಲ ಅಧಿಕಾರ ಕೊಟ್ಟಿದ್ದು ಸರ್ಕಾರ, ನಿಮ್ಗೆಲ್ಲ ಸಂಬಳ ಕೊಟ್ಟು ಇಟ್ಟಿರುವುದು ಸರ್ಕಾರದ ಆಸ್ತಿಯನ್ನು ಕಾಪಾಡೋದಕ್ಕೆ, ಸರ್ಕಾರ ಯಂತ್ರ ಸರಿಯಾಗಿ ನಡೆಯುವುದಕ್ಕೆ. ಎಲ್ಲಾದರೂ ಅನಧಿಕೃತ ಆದರೆ, ಅನ್ಯಾಯ ಆದರೆ ಅದನ್ನು ಹೋಗಿ ಸರಿಪಡಿಸಲು ನಿಮಗೆ ಸರ್ಕಾರ ಅಧಿಕಾರ ಕೊಟ್ಟಿದೆ. ಹದಿನೈದು ವರ್ಷಗಳ ತನಕ ನೀವು ಯಾರೂ ಅಧಿಕಾರಿಗಳು ನೋಡಲಿಲ್ಲ. ಅದು ಅಕ್ರಮ ಚಟುವಟಿಕೆಯ ತಾಣ ಈ ಮೂರು ಬಿಲ್ಡಿಂಗ್ಗಳಾಗಿವೆ ಎಂದು ಕೇಳ್ಪಟ್ಟಿದ್ದೇನೆ. ಏನ್ರಿ ಮಾಡ್ತೀರಿ ನೀವು? ಆಯಿತು, ಅಧಿಕಾರಿಗಳು ಬಿಡಿ, ಜನಪ್ರತಿನಿಧಿಗಳು ನಿಮ್ಗೆ ದುಡ್ಡು ಹಾಕೋದು ಅಷ್ಟೇ ಗೊತ್ತಾ? ನಲವತ್ತು ಲಕ್ಷ, ನಲವತ್ತು ಲಕ್ಷ, ನಲವತ್ತು ಲಕ್ಷ, ಒಂದು ಕೋಟಿ ಇಪ್ಪತ್ತು ಲಕ್ಷ. ಇಲ್ಲಿ ಶಾಸಕರುಗಳೇನು ಮಾಡ್ತಾರೆ? ಇಲ್ಲಿಯ ಜಿಲ್ಲಾ ಪಂಚಾಯತ್ ಸದಸ್ಯರು ಏನು ಮಾಡ್ತಾರೆ? ಯಾಕೆ ಕೇಳಿಲ್ಲ ಇದನ್ನ? ಯಾಕೆ ಕ್ರಮ ತಗೊಂಡಿಲ್ಲ? ಹಾ, ದಯವಿಟ್ಟು ಈಗಲಾದರೂ ಕೂಡ ಏನೂ ಕಾಲ ಮಿಂಚಿಲ್ಲ, ಅನ್ಯಾಯ ಆಗಿ ಆಗಿದೆ, ಇನ್ನೂ ಬಿಲ್ಡಿಂಗ್ ಚೆನ್ನಾಗಿವೆ, ಅವು ಅಕ್ರಮ ಚಟುವಟಿಕೆ ತಾಣಗಳಾಗಿವೆ. ಅದನ್ನು ತಾವು ಭೇಟಿ ನೀಡಬೇಕು. ಭೇಟಿ ನೀಡಿ ಅಲ್ಲಿ ಏನು ದುಡ್ಡು ಬೇಕಾಗಿದೆ, ಯಾಕೆ ಕಟ್ಟಡ ನಿಂತಿದೆ ಅಂತಕ್ಕಂಥ ತಿಳ್ಕೊಂಡು ಬೇಕಾದಷ್ಟು ಹಣವನ್ನು ಕೊಡಿಸಿ ಆ ಶಿಕ್ಷಕರಿಗೆ ವಾಸಿಸಲು ಒಳ್ಳೆಯ ಮನೆಯನ್ನ ನೀವು ಮಾಡಿಕೊಟ್ರೆ, ವಸತಿಗೃಹನ ಮಾಡಿಕೊಟ್ರೆ ಅಲ್ಲಿ ಮಕ್ಕಳಿಗೆ ಭವಿಷ್ಯವನ್ನು ನೀವು ನೀಡಿದಂತಾಗುತ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ.